ಗಾಯ್ಸ್, ನಾವೀಗ ಸೊಪ್ಪು ತರಲಿಕ್ಕೆ ಹೋಗ್ತಾ ಇದ್ದೇವೆ.
ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಸೊಪ್ಪು ಆಲ್ರೆಡಿ ಕರ್ದಿದ್ದಾರೆ, ಈಗ ತಕೊಂಡ್ ಬರ್ಲಿಕ್ಕೆ. ಏ ಪಾವ್ಸತ್ತಾ
No problem.
ಮಳೆ ಬರ್ತಾ ಉಂಟು ಗಾಯ್ಸ್.
ಮಳೆ ಬರುವ ಹಾಗಿದೆ.
ಗುಡ್ಡೆಗೆ ಹೋಗ್ತಿದ್ದೇವೆ. ನಮ್ಮೊಟ್ಟಿಗೆ ರೂಬಿ ಇದ್ದಾಳೆ ನೋಡಿ, ನಮ್ಮ ರೂಬಿ. ರೂಬಿ ನೋಡಿ ಗಾಯ್ಸ್, ಇವರ ಮನೆಯಲ್ಲಿ ಸೌತೆಕಾಯಿ ಮಾಡಿದ್ದಾರೆ, ನಮ್ಮ ದೊಡ್ಡಪ್ಪನ ಮನೆ. ನೋಡಿ ಗಾಯ್ಸ್, ನಾವೀಗ ಸೊಪ್ಪು ತರ್ಲಿಕ್ಕೆ ಹೋಗ್ತಾ ಇದ್ದೇವೆ. ದನಕ್ಕೆ ಸೊಪ್ಪು ಬೇಕು, ಹಾಗೆ ಸೊಪ್ಪು ತರ್ಲಿಕ್ಕೆ ಹೋಗ್ತಾ ಇದ್ದೇವೆ ಗುಡ್ಡೆಗೆ. ಫುಲ್ಲು ಕಾಡು ಗೈಸ್, ಕಾಡಿನ ಮಧ್ಯದಲ್ಲಿ ನಾವು ಹೋಗ್ತಾ ಇದ್ದೇವೆ. ಕಾಲ್ರ ಇದು ನೋಡಿ ಪುನರ್ಪುಲಿ ಮರ. ಸೊಪ್ಪು ನಿನ್ನೆ ಕರ್ದಿಟ್ಟಿದ್ದಾರೆ, ಹಾಗೆ ಇವತ್ತು ತಕೊಂಡು ಬರ್ಲಿಕ್ಕೆ. ತಿಗಲಕ್ಕ ಇಲ್ಲಿ ನೋಡಿ ಕರ್ದಿದ್ದಾರೆಲ್ಲ.
ಆ ಜಿಂಗ ಲಕ ಲಕ.
ಇದನ್ನೆಲ್ಲ ಕೊಂಡೋಗ್ಬೇಕು ಈಗ. ಕಿಟ್ಲ ಬರುವರೆ ಎರಡು ಕಟ್ಟ ತಕೊಂಡು ಹೋಗುದು ಅಷ್ಟೇ.
No comments. No comments.
ಉಂಟು ಅಲ್ಲಿ ಅಲ್ಲಿ ಕರ್ದು ಇದನ್ನೆಲ್ಲ ಈಗ ಕೊಂಡೋಗ್ಬೇಕು.
एक दोन तीन चार पाच
ರೂಬಿ ಹೆಂಗ ಏ ಏ ಏ ಹೆಂಗ ನಮ್ಮ ರೂಬಿ ನೋಡಿ, 10 ಮರಿಗೆ ಜನ್ಮ ನೀಡಿದ್ಲು. ಈಗ ಒಂದು ಮರಿ ಇಲ್ಲ ನಮ್ಮೊಟ್ಟಿಗೆ, ಎಲ್ಲ ಸೇಲ್ ಸೇಲ್.
Congratulation brother.
ನನ್ನ ತಮ್ಮ ಎಷ್ಟು ವರ್ಕ್ ಮಾಡ್ತಾನೆ, ಹಾರ್ಡ್ ವರ್ಕರ್.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ರಕ್ಷಿತ.
ನೋಡಿ, ಇಲ್ಲಿ ಸ್ವಲ್ಪ ಕರ್ದು ಸೊಪ್ಪನ್ನು ಕಡಿದು ಇದಕ್ಕೆ ಹಾಕಿದ್ದಾರೆ. ಯಾವುದು, ತೆಂಗಿನ ಮರದ ಬುಡಕ್ಕೆ ಹಾಕಿದ್ದಾರೆ. ಉಳಿದ ಸೊಪ್ಪನ್ನು ನಾವು ಮನೆಗೆ ಕೊಂಡೋಗೋದು.
ಇದು ಆಕ್ಚುಲಿ ಚೆನ್ನಾಗಿರೋ.
ನೋಡಿ, ತೆಂಗಿನ ಬುಡಕ್ಕೆ ಹಾಕಿದ್ದಾರೆ. ಹಾಗೆ ಉಳಿದದ್ದು ಒಂದು ನಾಲ್ಕೈದು ಉಂಟು, ಅದನ್ನೀಗ ಕೊಂಡೋಗೋದು ಮನೆಗೆ. ಈ ಹಗ್ಗ. ಇವೆಲ್ಲ ವಾಟ್ಕೆಲೆ ಒಯ್ರು. ಮಾವಿನ ಮರ. ಮತ್ತೆ ಇಲ್ಲಿ ಪುನರ್ಪುಲಿ ಮರ ತುಂಬ ಉಂಟು. ಆಗ ಅಲ್ಲಿ ಪುನರ್ಪುಲಿ ಮರ. ಒಂದು ಕಟ್ಟಾಯ್ತು, ಈಗ ಹೋಗ್ತಿದ್ದೇವೆ. ಈಗ ವಾಪಸ್ ಬರಬೇಕು. ಹೋಗುವ ದಾರಿ ಒಳ್ಳೇದಿಲ್ಲ, ಫುಲ್ಲು ಮಳೆ ಬಂದು ಎಲ್ಲ ಕೊಳೆತೋಗಿದೆ. ಜಾರ್ತದೆ ಗಾಯ್ಸ್, ಜಾರ್ತದೆ. ಗೈಸ್, ಇದು ಸೆಕೆಂಡ್ ರೌಂಡ್. ಇಲ್ಲೊಂದು ಮರ ನೋಡಿ, ಮಾವಿನ ಮರ. ಇದು ಪುನರ್ಪುಲಿ, ಪುನರ್ಪುಲಿ ಮರ, ಮಾವಿನ ಮರ. ಇಲ್ಲಿ ಇದೆಲ್ಲ ಮಾವಿನ ಮರನೇ.
ಇದು ಸೆಕೆಂಡ್ ರೌಂಡ್ ಗೈಸ್. ಫಸ್ಟ್ ಹಾಕಿಕೊಂಡು ಬಂದರು ಅಲ್ಲಿ, ಈಗ second. Second round, second round. ಬೊರಾಸ್ಲೋ ಮಾತ್ರ ಗಾಯ್ಸ್. ಸೊಪ್ಪನ್ನು ಕಟ್ಟುವುದು. ಏ ಲಾಸ್ಟ್ ನೀ
ते
ಏ ಕಡೆ ನಾಯೆ ಏಕಿತೇನ
ते
ते ಕಾಲಿನೋ
ओ तो बंद
ನಕ್ಕರೆ ಬುರ್ರೋ ಕೈ ರೇ.
ಬಂತಾರೆ. ಇದು जाऊ ना. उल्टा. ಓಡಿ.
ಜಿಮ್ ಬಾಡಿ, ಜಿಮ್ಮಿಗೆ ಹೋಗಿ ಒಳ್ಳೆ ವರ್ಕ್ ಮಾಡ್ತಾನೆ.
ಇದು ಆಕ್ಚುಲಿ ಚೆನ್ನಾಗಿ.
ನಡಿ ಒಂದು.
ರೂಬಿ. ಗೈಸ್, ಎತ್ತಿ ಆಯಿತು, ಈಗ ಹೋಗೋದು. ಇದು ಲಾಸ್ಟ್ ಆಯಿತು, ಇನ್ನು ಮುಗಿಯಿತು, ಇನ್ನು ಮನೆಗೆ ಹೋಗೋದು.
ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ರೂಬಿ ಗ್ಯಾಸ್. ಇದು ಲಾಸ್ಟ್ ಗೈಸ್, ಈಗ ಮನೆಗೆ ಹೋಗೋದು. ಎಷ್ಟು ದೂರ ಹೋಗ್ಬೇಕು ಗಾಯ್ಸ್. ನೋಡಿ, ಅವಳೊಂದು ಕಾಲಿನ ಅಡಿಗೆನೆ ಸಿಗುವುದು ಯಾವಾಗಲೂ. ಅದಕ್ಕೊಂದು ಮನೇಲಿ ನಿಲ್ಲಿಕ್ಕೆ ಆಗಲ್ಲ, ಒಟ್ಟಿಗೆನೆ ಬರೋದು ನಮ್ಮ ರೂಬಿ. ಆ ನೋಡಿ ಗಾಯ್ಸ್, ಆಗ ತಂದ ಸೊಪ್ಪು, ಈಗ ತಂದ ಸೊಪ್ಪು, ಇಷ್ಟು ಸಾಕು, 2 ಡೇಸ್ ಬರ್ಬೋದು.
ಸೊಪ್ಪು ನೀನು ಹೇಳುದಿಲ್ಲ ಮತ್ತೆ ಸೊಪ್ಪು.
ನಮ್ಮ ದನ ನೋಡಿ. ಹಾಗೆ ಸೊಪ್ಪಲ್ಲಿ ಉಳ್ದ ಕಟ್ಟಿಗೆ ನಾವೀಗ ರಾಶಿ ಮಾಡಿ ನೆಕ್ಸ್ಟ್ ಬೆಂಕಿಗೆ ಒಲೆ ಹಾಕ್ಲಿಕ್ಕೆ ಆಗ್ತದೆ, ಯೂಸ್ ಆಗ್ತದೆ.
ಓ ಹೆಣ್ಮಗು, ಹೆಣ್ಮಗು, ಓ.
ಪಪ್ಪಾಯ ಮರ, ಪಪ್ಪಾಯ ಮರ. ನಮ್ಮನೆಯ ತೋಟವು ಹಚ್ಚ ಹಸಿರಾಗಿದೆ. ಕುಯ್ರೆ. ಇದು ಸಂತಾನೆ. ಇದು ನೋಡಿ, ನೆಂಟರು ಬಂದರು.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ದನಕ್ಕೆ ಹುಲ್ಲು ತರೋಕೆ ಬಂದಿದ್ದೇವೆ.
ನಿಲ್ಸು, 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ಅವಳಿಗೆ ನೀರಂದ್ರೆ ತುಂಬ ಇಷ್ಟ ಹಾಗೆ. ರೂಬಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಒಂದು ಸ್ವಲ್ಪ ನೀರಿರುದು, ಅದರಲ್ಲಿ ಮಲಗಿದ್ದಾಳೆ. First round.
ನವಿಲು ನವಿಲು, ಪಿಕಾಕ್ ನೋಡಿ. ನೋಡಿ ಗಾಯ್ಸ್, ಆಗ ಹಾಕಿದ ಸೊಪ್ಪನ್ನು ಈಗ ಕಟ್ ಮಾಡಲಿಕ್ಕೆ ಬಂದಿದ್ದೇವೆ ನೋಡಿ.
ಏನಂದೆ? ಇನ್ನೊಂದ್ಸಲ ಹೇಳು.
ಈಗ ಸೊಪ್ಪು ಕಟ್ ಮಾಡಬೇಕು. ಗಾಯ್ಸ್, ಇಷ್ಟು ಪೆಂಡಿಂಗ್ ಉಂಟು ಈಗ. ನೋಡಿ ಗಾಯ್ಸ್, ತುಂಬ ಮಳೆ ಬರ್ತಾ ಉಂಟು. ಅರ್ಧದಲ್ಲಿ ಕೆಲಸ ನಿಂತಿದೆ ಗಾಯ್ಸ್, ಮಳೆ ಬರ್ತಾ ಇದೆ.
ಮಳೆ ಬರುವ ಹಾಗಿದೆ.
ಫೈನಲಿ ಗಾಯ್ಸ್, ಸೊಪ್ಪು ಕರ್ದು ಸಪ್ರೇಟ್ ಮಾಡಿ ಆಯಿತು. ಸೊಪ್ಪು ಕಟ್ಟಿಗೆ ಸಪ್ರೇಟ್ ಮಾಡಿ ಆಯಿತು ಗಾಯ್ಸ್. ಸಂಜೆ ಆಯಿತು.
ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಕತ್ತಲಾಯಿತು ಗಾಯ್ಸ್. ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೇನೆ. Okay, take care, bye bye.